ಅಂಬರವೇರಿ ಅಂಬರವೇರಿ ಬಾರೋನರ್ ಬಂದಾನ, ಬೆಳಿಗ್ಗೆ ಕುಡಿ ಕೊಟ್ರು ಆಮೇಲೆ ನಾವು ಪೈಟ್ರು, ಬೇಸಿಗೆಗೆ ಬೇಕು ವಿಸ್ಕಿ, ಮಳೆಗಾಲಕ್ಕೆಲ್ಲ ಬ್ರಾಂಡಿ, ಮೀಡಿಯಮಿಗಿದ್ರೆ ರಮ್ಮು, ಇಲ್ಲದೆ ಹೋದ್ರೆ ದಮ್ಮು. ಮೈಸೂರಿನ ಜನರಿಗೆ ರಮ್ ಅಂದ್ರೆ ತುಂಬ ಇಷ್ಟ. ಕೃಷ್ಣಮೂರ್ತಿಪುರಂ, ಚಾಮುಂಡಿಪುರಂ, ಸರಸ್ವತಿಪುರಂ, ಲಕ್ಷ್ಮೀಪುರಂ, ಅಶೋಕ್ಪುರಂ, ಗಾಯತ್ರಿಪುರಂ. ನನ್ನ ಹತ್ರ 5-6 ಭಾಷೆ ಇದ್ರೂ ನಾನು ಮಾತಾಡಲ್ಲ, ನನ್ನ ಕನ್ನಡದೇ ಭಾಳ ಮುಖ್ಯ. ಇನ್ನೊಬ್ಬನೇನಂದ, ನಮ್ಮೂರಲ್ಲಿ ಒಬ್ಬ ಬೌಲರ್ ಇದ್ದಾನೆ ಕಣೋ, ಅವ್ನು ಬಾಲ್ ತಗೊಂಡೋದನು ವಾಪಸ್ಸ ಬಂದಿಲ್ಲ ಅಂತ. ರಮ್ಮಿರದ ಅಂಗಡಿ ನಮಗ್ಯಾಕೆ, ದಮ್ಮಿರದ ಅಂಗಡಿ ನಮಗ್ಯಾಕೆ. ಯಾರೋ ಒಬ್ಬ ಕುಡಿದು ಹೋಗ್ತಾ ಇರ್ತಾನಂದ್ರೆ ಅವ್ನು ಸರಿಪಡಿಸೋ ಜನ ಇಲ್ಲ, ನಗಂತ ಜನನೇ ಜಾಸ್ತಿ ಇರ್ತಾರೆ.
ಹೌದು. ಈಗ ಇದ್ರ ಬಗ್ಗೆ ಹೇಳಿದ್ರೆ, ಇವಾಗ ಎಜುಕೇಶನ್ ಅಲ್ಲೂ ಕೂಡ ನೀವು ಅಷ್ಟೇ ಇಂಪ್ರೂವ್ ಆಗಿರೋರು. SLCಲಿ ಇಡೀ ನಿಮ್ಮ ಒಂದು ಏರಿಯಾದಲ್ಲಿ ಫಸ್ಟ್ ಅಂತ ಹೇಳಿ.
ಅಲ್ಲ ಅಲ್ಲ, ನಮ್ಮ ದಾವಣಗೆರೆ ಹತ್ರ ಚಟ್ಟಿಗುಂಡನಹಳ್ಳಿ ಅಂತ, ಜಗಳೂರು ತಾಲೂಕದು.
ನಿಮ್ಮ ತಾಲೂಕಿನಲ್ಲಿ ನೀವೇ ಮೊದಲು SLC pass ಆದವರು.
ಹೌದೌದು, ತಾಲೂಕಲ್ಲ, ನಮ್ಮೂರೇ ನಮ್ಮದು ಶೆಟ್ಟಿಗುಂಡನಹಳ್ಳಿ ಅಂತ. ಅಂದ್ರೆ ತುಂಬ ಅನಾಗರಿಕವಾಗಿರೋಂಥ ಒಂದು ಪ್ರದೇಶ ಅದು. ಆ ಆ ಜಾಗದಿಂದ ನಾನು ಅಂದರೆ ನಮ್ಮೂರಿಗೆ ನಾನು ಮೊದಲು SLC pass ಆದವನು. ಆಮೇಲೆ PUC, ಆಮೇಲೆ ಡಿಗ್ರಿ, ಮತ್ತು ದಾವಣಗೆರೆಯಲ್ಲಿ LLB ಮಾಡಿದೆ. ಅಲ್ಲಿಂದ ಮೈಸೂರು ಬೆಮ್ಮೆಲ್ನಲ್ಲಿ ಸೇರಿಕೊಂಡೆ. ಮೈಸೂರಿಗೆ ಮೊದಲು ಬಂದಾಗ ನಾನು ತುಂಬ ಕಷ್ಟಪಟ್ಟು ಬಂದೆ ನಾನು. ಅಂದರೆ ಅವತ್ತು 1992 ಇದು ಯಾವುದು ಹಿಂದೂ ಮುಸ್ಲಿಂ ಗಲಾಟೆ ಜಾಸ್ತಿ ಇತ್ತು ಅವಾಗ. ಅಂಥದ್ರಲ್ಲೂ ನಾನು ಬಂದು ಮೈಸೂರಲ್ಲಿ ಬಂದೆ, ಸಂದರ್ಶನ ಮಾಡಿದೆ. ಮೈಸೂರಿಗೆ ಬಂದಾಗ ಸ್ವಲ್ಪ ಹೊಸ ಪರಿಚಯ ಮೈಸೂರು, ಒಂದು ಕಡೆ ಸಂತೋಷ, ಮೈಸೂರಿಗೆ ಕೆಲಸ ಸಿಕ್ಕಿದೆಯಲ್ಲ ಅಂತ. ಆಮೇಲೆ ಹಾಗೆ ಮನೆ ಬಾಡಿಗೆ ಹುಡ್ಕೋಣ ಅಂತ ಹುಡುಕ್ತಾ ಇದ್ದೆ. ಅಲ್ಲೊಬ್ಬರು ಒಂದು 5-6 ಜನ ಪರಿಚಯ ಆಗಿದ್ರು ಅವಾಗ ಆಫೀಸಲ್ಲಿ. ಯಾರೋ ಒಬ್ಬ ಕರೆದ, ಬಾರ ಇಲ್ಲಿ, ನೀನು ಮನೆ ಬಾಡಿಗೆ ಹುಡುಕ್ತದೀಯಾ, ಒಂದು ಮನೆ ಇದೆ ಹೋಗ್ತೀಯಾ? ನನಗೆ ತುಂಬ ಖುಷಿ ಆಗುತ್ತೆ, ಪಾಪ ಇವರು ಹೆಲ್ಪ್ ಮಾಡ್ತಾರಲ್ಲ ಅಂತ. ಹಾಂ ಆಯ್ತು ಹೋಗ್ತೀನಿ, ಬಾಡಿಗೆ ಎಷ್ಟು ಅಂದೆ. ಬಾಡಿಗೆ ಇಲ್ಲ ಕಣೆ, ಕರೆಂಟ್ ಬಿಲ್ ಕಟ್ಕೊಂಡು ಹೋಗು. ಕರೆಂಟ್ ಬಿಲ್ ಎಷ್ಟು ಬರುತ್ತೆ ಅಂದೆ. ಏನು ತಿಂಗಳಿಗೆ 4 ಲಕ್ಷ ರೂಪಾಯಿ ಬರ್ತದೆ ಅಂದ. ಅಂಥ ಮನೆ ಯಾವುದಪ್ಪ ಅಂದೆ. ಮೈಸೂರು ಅರಮನೆ ಅಂದ. ಈ ಥರದಲ್ಲೂ ನಮಗೆ ಅಲ್ಲೇ ಆಸೆ. ಆಮೇಲೆ ಮೈಸೂರು ಅಂದ ತಕ್ಷಣ ನಾನು ಸುಮ್ಮನೆ ಊರು ನೋಡ್ಬೇಕು ಫಸ್ಟ್, ಮೊದಲು ಮೈಸೂರು ನೋಡ್ಬೇಕು. ಅತ್ತಿತ್ತ ಕಣ್ಣಾಸ್ತ ಹೋದ ನಾನು. ನನಗನ್ನಿಸ್ತು ಮೈಸೂರಿನ ಜನರಿಗೆ ರಮ್ ಅಂದರೆ ತುಂಬ ಇಷ್ಟ ಅಂತ. ಮೈಸೂರಿನ ಜನರಿಗೆ ರಮ್ ಅಂದರೆ ತುಂಬ ಇಷ್ಟ. ಅದು ಹೆಂಗೆ ಅಂದರೆ, ಅದನ್ನ ಅಪಾರ್ಥ ಮಾಡಿ ಕೇಳೋದು ಬೇಡ. ಕೃಷ್ಣಮೂರ್ತಿಪುರಂ, ಚಾಮುಂಡಿಪುರಂ, ಸರಸ್ವತಿಪುರಂ, ಲಕ್ಷ್ಮೀಪುರಂ, ಅಶೋಕ್ಪುರಂ, ಗಾಯತ್ರಿಪುರಂ, ಈ ಥರ ನೂರಾರು ಇದಾವೆ. ಅದಕ್ಕಾಗಿ ರಮ್ ಅಂದರೆ ತುಂಬ.
ಈ ಏರಿಯಾಗಳಲ್ಲಿ ರಮ್ ಲಾಸ್ಟಲ್ಲಿ ಬರುತ್ತೆ ಅಂತನಾ? ಓಕೆ. ಇದು ಮೈಸೂರು ಜೊತೆಗೆ ಇದ್ಕೊಂಡು ಅಲ್ಲೂ ಕಾಮಿಡಿ ಮಾಡ್ಕೊಂಡು ಹೋಗಿದ್ರು.
ಅಲ್ಲಿ ಕಾಮಿಡಿ ಮಾಡ್ತಾರೆ ಹಾಗೆ ಸುಮ್ಮನೆ ನಮ್ಮ ಸೃಜನಶೀಲತೆ ಅದು.
ಹೇಳಿದ್ರಿ ನೀವು ಕ್ರಿಕೆಟ್ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳಿ. ನಿಮ್ಗೆ ಕ್ರಿಕೆಟರ್ ಅಂದ್ರೆ ಯಾರು ತುಂಬಾ ಇಷ್ಟ?
ನನಗೆ ಕ್ರಿಕೆಟರು ಅಂತಂದರೆ ತೆಂಡೂಲ್ಕರು, ಕೊಹ್ಲಿ, ಗಂಗೂಲಿ ತುಂಬ ಇಷ್ಟ.
ಕ್ರಿಕೆಟರ್ ಈಗ ಇನ್ ಕೇಸ್ ಏನಾದರೂ ನಿಮ್ಗೆ ಅವ್ರು ಎದುರುಗಡೆ ಸಿಕ್ಕಿದ್ದಾರೆ ಅಂದ್ರೆ ನೀವು ಹೇಗೆ ಅವ್ರ ಜೊತೆ ಕಾಮಿಡಿ ಮಾಡ್ತೀರಾ?
ಹಾಂ, ಅವರು ಹಿಂದಿ, ನಮ್ದು ಕನ್ನಡ. ನಾನು ಕನ್ನಡ ಹೋರಾಟಗಾರ. ನಾನು ನನ್ನ ಹತ್ರ 5-6 ಭಾಷೆ ಇದ್ರೂ ನಾನು ಮಾತಾಡಲ್ಲ. ನನ್ನ ಕನ್ನಡದೇ ಭಾಳ ಮುಖ್ಯ. ಯಾಕಂದರೆ
ಕನ್ನಡದಲ್ಲೇ ಮಾತಾಡಿ, ಇವಾಗ ಅವರು ಕನ್ನಡ ಬರುತ್ತೆ ಅಂತಾನೆ ನಾವು ಅನ್ಕೊಳ್ಳೋಣ, ಹಂಗೆ ಮಾತಾಡಿ ಅಂತ.
ಹಾಂ ಅವರಿಗೆ ನಾನು ಮರ್ಯಾದೆ ಕೊಡ್ತೀನಿ, ಗೌರವ ಕೊಡ್ತೀನಿ ನಾನು. ಯಾಕಂದ್ರೆ ಅವರು ಸಾಧಕರು, ಅವರು ತಾರೆಗಳು ಅಂತಾರಲ್ಲ ಆ ಥರ, ಅವರು ತುಂಬ ಲೆಜೆಂಡ್ಸ್ ಅಂತಾರಲ್ಲ ಆ ಥರ ಅವರೆಲ್ಲ. ಅವ್ರ ಸಾಧನೆ ಯಾರು ಅಂದ್ರೆ ಯಾರು ಮಾಡೋಕ್ಕಾಗಲ್ಲ ಅಂದ್ರೆ ನಾವು ಮಾಡೋಕ್ಕಾಗಲ್ಲ ಅಷ್ಟೇ. ಅವ್ರ ವ್ಯಕ್ತಿತ್ವನೇ ಬೇರೆ ಇರ್ತದೆ, ನಮ್ಮ ವ್ಯಕ್ತಿತ್ವನೇ ಬೇರೆ ಇರ್ತದೆ. ಹಾಗೆ
ಅದಕ್ಕೆ ಅವ್ರ ಬಗ್ಗೆ ಕಾಮಿಡಿ ಮಾಡೋದು ಬೇಡ ಅಂತನಾ?
ಬೇಡ ಸುಮ್ಮನೆ. ಅಂದರೆ ಇನ್ನೊಬ್ರು ಅವ್ರಿಗೆ ಒಬ್ಬ ವ್ಯಕ್ತಿ ಮಾತಾಡೋದು ಬೇಡ.
ಅಲ್ಲಲ್ಲ, ಅವ್ರನ್ನ ನಗ್ಸೋಕೆ ನೀವು ಯಾವ ರೀತಿ ಪ್ರಯತ್ನ ಪಡ್ತೀರಾ ಅಂತ ನಾನು ಕೇಳಿ.
ಅವ್ರು ನಗ್ಸಕ್ಕಂದ್ರೆ ಅವರು ಎದುರಿಗೆ ಸಿಕ್ಕಾಗ ಅವ್ರನ್ನ ನಗಿಸ್ಬೋದು ನಾನು. ಅವ್ರನ್ನ ಸಿಕ್ಕಾಗ ನಾವು ನಗಿಸ್ಬೋದು.
ಇಮ್ಯಾಜಿನ್ ಮಾಡ್ಕೊಂಡು ನಗ್ಸೋಕ್ಕಾಗಲ್ವಾ?
ಬೇಡ, ಹಂಗಲ್ಲ ಮಾಡಬಾರ್ದು.
ಓಕೆ, ಇವಾಗ ಕ್ರಿಕೆಟರ್ ಬಗ್ಗೆ ಕ್ರಿಕೆಟಿಂಗ್ ಬಗ್ಗೆ ಏನು ಮಾತಾಡೋದೇ ಬೇಡ ಅಂತನಾ ನಿಮ್?
ಬೇಡ ಬೇಡ. ಅಲ್ಲ, ಕ್ರಿಕೆಟ್ ವಿಷಯದಲ್ಲಿ ತುಂಬ ಆಸೆ ಇದೆ, ತುಂಬ ಆಸೆ ಇದೆ ಕ್ರಿಕೆಟ್ದಲ್ಲ. ಏನು ಅದ, ಈಗ ಯಾರೋ ನಮ್ಮ ಊರಲ್ಲೆಲ್ಲ ಮಾತಾಡ್ತಾಯಿದ್ರು, ನಮ್ಮೂರಲ್ಲಿ ಒಬ್ಬ ದೂರದಿಂದ ಓಡ್ ಬಂದು ಬೌಲಿಂಗ್ ಮಾಡ್ತಾನೆ ಕಣೋ ಅಂತ. ಇನ್ನೊಬ್ಬ ನಮ್ಮೂರಿನ ಇನ್ನೂ ದೂರದ ಬೌಂಡ್ರಿ ಲೈನಿಂದ ಬಂದು ಬಂದು ಬೌಲಿಂಗ್ ಮಾಡ್ತಾನೆ ಕಣೋ ಅಂತ. ಇನ್ನೊಬ್ಬನೇನಂದ, ನಮ್ಮೂರಲ್ಲಿ ಒಬ್ಬ ಬೌಲರ್ ಇದ್ದಾನೆ ಕಣೋ, ಅವ್ನು ಬಾಲ್ ತಗೊಂಡೋದನು ವಾಪಸ್ಸ ಬಂದಿಲ್ಲ ಅಂತ.
ಓಕೆ.
ಕ್ರಿಕೆಟ್ ಬಗ್ಗೆನೂ ತುಂಬ ಇರುತ್ತೆ. ಎಲ್ಲ ಕ್ಷೇತ್ರದಲ್ಲೂ ಮಾಡ್ತಾ ಹೋಗ್ತೀವಿ ನಾವು.
ನಿಮಗೆ ತುಂಬಾ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅಂತ ಹೇಳಿದ್ರೆ ಏನು ಹಾಸ್ಯದಲ್ಲಿ?
ಹಾಸ್ಯದಲ್ಲಿ ಅಂದರೆ ಕುಡುಕರ
ಕುಡುಕ್ರ ಬಗ್ಗೆನಾ? ಹೇಳಿ ಸರ್, ಹಂಗೇನೆ ಮಾತಾಡ್ತಾ ಏನು ಅಂತ.
ಬಗ್ಗೆ ಅಂದರೆ ಯಾಕಂದರೆ ನನಗೆ ಅಲ್ಲಿ ಸಿಗಂಥದ್ದು ತುಂಬ ಸುಲಭ, ಅಂದರೆ ಸುಲಭ.
ಅವ್ರು ಮಾತಾಡೋದೇ ಹಾಸ್ಯ ಅಂತ.
ಹಾಂ, ಯಾರೋ ಒಬ್ಬ ಕುಡಿದು ಹೋಗ್ತಾ ಇರ್ತಾನಂದ್ರೆ ಅವ್ನು ಸರಿಪಡಿಸೋ ಜನ ಇಲ್ಲ, ನಗಂತ ಜನನೇ ಜಾಸ್ತಿ ಇರ್ತಾರೆ.
ಹೌದು.
ಒಬ್ಬ ಕುಡುಕ ಬಾರ್ ಕೌಂಟ್ರಿಗೆ ಹೋದ್ನಂತೆ. ಅವ್ನಿಗೆ ಹೋಗ್ಬಿಟ್ಟು ಆ ಬಾರ್ ಕೌಂಟ್ರಿಗೆ ಕೇಳಿದಂತೆ, ಒಂದು 90 ಹಾಕು, ಇವತ್ತು ಭಾರಿ ಹೊಡೆದಾಟ ಆಗೋದಿದೆ.
ಹ್ಮ್ ಹ್ಮ್
ಅವನು ಒಂದು 90 ಹಾಕಿದ್ದೆ, ಕುಡ್ದಂತೆ. ಇನ್ನೊಂದು 90 ಹಾಕು, ಇವತ್ತು ಭಾರಿ ಹೊಡೆದಾಟ ಆಗೋದಿದೆ. ಇನ್ನೊಂದು 90 ಹಾಕಿದ.
ಹ್ಮ್
ಇನ್ನೊಂದು 90 ಹಾಕೋ, ಇವತ್ತು ಭಾರಿ ಭಾರಿ ಹೊಡೆದಾಟ ಆಗೋದಿದೆ.
ಹ್ಮ್
ಇನ್ನೊಂದು 90 ಹಾಕಿದೆ. ಇನ್ನೊಂದು 90 ಹಾಕು, ಭಾರಿ ಹೊಡೆದಾಟ ಆಗೋದಿದೆಯಾ. ಬಾರ್ ಕೌಂಟ್ರನ್ನ ಸಿಟ್ಟು ಬಂದ್ಬಿಡ್ತಂತೆ.
ಹ್ಮ್
ಏಯ್ ಹೊಡೆದಾಟ ಆಗುತ್ತೆ, ಹೊಡೆದಾಟ ಎಲ್ಲೇ ಹೊಡೆದಾಟ ಆಗತ್ತೆ, ಈಗ ಬಿಲ್ ಕೇಳ ಮಗನೇ,
ಹ್ಮ್ ಓಕೆ.
ಈಗ ಬಿಲ್ ಕೇಳ ಮಗನೇ, ಈ ಥರ.
ಹ್ಮ್
ಆಮೇಲೆ ಒಬ್ಬ ಡಾಕ್ಟ್ರ್ ಹತ್ರ ಹೋದಂತೆ ಕುಡ್ಕ, ಡಾಕ್ಟ್ರೆ ಡಾಕ್ಟ್ರೆ ಹಂಗೆ ಕುಡ್ದಾಗ ಇಬ್ಬಿಬ್ರು ಕಾಣ್ತಾರೆ.
ಹ್ಮ್
ಅದಕ್ಕೆ ಡಾಕ್ಟ್ರ್ ಕೇಳಿದಂತೆ, ಅದನ್ನು ಕೇಳಕ್ಕೆ 4 ಜನ ಬಂದಿರಲ್ಲ ಅನ್ನಂತೆ. ಅಂದರೆ ಡಾಕ್ಟ್ರಿಗೆ ಇವ್ನಿಗೆ ಇಬ್ಬಿಬ್ರು ಕಂಡ್ರೆ ಡಾಕ್ಟ್ರಿಗೆ 4 4 ಜನ ಕಾಣಾರ.
ಓ.
ಇವನು 2 ಕ್ವಾರ್ಟರ್ ಕುಡಿದ್ರೆ ಡಾಕ್ಟ್ರ್ 4 ಕ್ವಾರ್ಟರ್ ಕುಡ್ದದ್ನಂತೆ. ಈ ಥರ ನಾವು ಕುಡುಕ್ರ ಬಗ್ಗೆ ತಗೊಂಡು ಹೋಗ್ತಾ ಇರ್ತೇವೆ.
ಹ್ಮ್
ಆಮೇಲೆ ನಮ್ಮ ಮನೆ ಹತ್ರ ಒಬ್ಬ ಗಂಡ ಹೆಂಡ್ತಿ ಜೋರ ಜಗಳ ಆಡ್ತಿದ್ರ. ಪಾಪ ಕುಡ್ದು ಬಂದು ಹೆಂಡ್ತಿ ಹೊಡೆಯೋದು, ದುಡ್ಡು ಕೇಳೋದು ಇದೆಲ್ಲ ಮಾಡಿದ್ರೆ. ರಾತ್ರಿ 12:30 ಗಂಟೆ ತನಕ ಇದೆ ನಮ್ಗೆ ಕೇಳಿ ಕೇಳಿ ಸಾಕಾಗ್ಬಿಡ್ತು.
ಹ್ಮ್
ಒಂದಿನ ಬೆಳಗ್ಗೆ ಎದ್ದ ತಕ್ಷಣ ಅವಮ್ಮ ಕಸ ಗುಡ್ಸೋಕೆ ಬಂತು.
ಹ್ಮ್.
ಆಗ ಅವನು ಗಂಡ ಕಾಲು ಹಿಡ್ಕೊಂಬಿಟ್ಟ ಬಿಗಿಯಾಗಿ, ನಿನ್ನ ಪಾದಣಗೆ ನಾನು ಕುಡಿಯಲ್ಲ, ಬಿಗ್ಗಿಯಾಗಿ ಹಿಡ್ಕೊಂಬಿಟ್ಟ ಕಾಲು.
ಹಾ. ಹಾ.
ಜನ ಎಲ್ಲ ಸೇರ್ಕೊಂಡ್ರೆ ಒಮ್ಮೆ ಓಡಾಡಕ್ಕೆ ಬಿಡ್ತಲ್ಲ, ಹಂಗೆ ಬಿಗ್ಗಿಯಾಗಿ ಹಿಡ್ಕೊಂಡು. ನಾವು ಜನ ಎಲ್ಲ ಸೇರ್ಕೊಂಡ್ರೆ, ಏ ಕಾಲು ಬಿಡಪ್ಪ, ಕಾಲು ಹಣ ನೋಡಿ ಕಾಲು ಬಿಡ್ತಲ್ಲ, ನನ್ನ ಹೆಂಡ್ತಿ ಕ್ಷಮಿಸಿದೀನಿ ಅಂತೇಳಿ ನಾನು ಬಿಡ್ತೀನಿ.
ಹ್ಮ್. ಹ್ಮ್.
ಕೊನೆಗೆ ಎಲ್ಲ ಸೇರ್ಕೊಂಡು ನೋಡಮ್ಮ ಯಾವ ಗಂಡ ಕಾಲು ಕಟ್ಕೊಂಡು ಕ್ಷಮಿಸಿದನ ಅಂತ ಹೇಳಮ್ಮ, ಆಯಿತು ನನ್ನ ಹೆಂಡ್ತಿ ಪಾದಣಗೆ ನನ್ನ ಮೇಲೆ ಕುಡಿಯಲ್ಲ ಅಂತ ಎದ್ದು ಓಡೋ.
ಹ್ಮ್.
ಹೋಗಿ ಒಂದು ಅರ್ಧ ಗಂಟೆ ಆದಮೇಲೆ ಅವಮ್ಮ ಮನೆ ಒಳಗಿನಿಂದ ಬಾಯಿ ಬಾಯಿ ಬಿಡ್ಕೊಂಡ್ ಬಂತು.
ಹ್ಮ್.
ಏನಾಯ್ತಮ್ಮ ಅಂತ ಕೇಳಿದ್ವಿ. ಕಾಲು ಚೈನ ಕತ್ಕೊಂಡು ಹೋಗ್ಬಿಡ್ದ ನನ್ನ ಗಂಡ ಅಂತ.
<laughs>
ಈ ಥರ ಕುಡುಕರಲ್ಲಿ ತುಂಬ ವೆರೈಟೀಸ್ ಇರ್ತವೆ.
ವೆರೈಟೀಸ್ ಇದೆ.
ಆಮೇಲೆ ಸ್ವಲ್ಪ ಅದರಲ್ಲಿ ಮಧ್ಯ ಮಧ್ಯದಲ್ಲಿ ಒಂದೆರಡು ಮೂರು ಹಾಡು ಹೇಳ್ತಿರ್ತೀನಿ ಕುಡುಕರ ಬಗ್ಗೆ.
ಹಾ. ಹಾ.
ಅಂಬರವೇರಿ ಅಂಬರವೇರಿ ಬಾರ್ವನರ್ ಬಂದಾನ, ಬೆಳಿಗ್ಗೆ ಕುಡಿ ಕೊಟ್ರು ಆಮೇಲೆ ನಾವು ಪೈಟ್ರು, ಬೇಸಿಗೆಗೆ ಬೇಕು ವಿಸ್ಕಿ, ಮಳೆಗಾಲಕ್ಕೆಲ್ಲ ಬ್ರಾಂಡಿ, ಮೀಡಿಯಮ್ಗಿದ್ರೆ ರಮ್ಮು, ಇಲ್ಲದೆ ಹೋದ್ರೆ ದಮ್ಮು, ರಮ್ಮಿರದ ಅಂಗಡಿ ನಮಗ್ಯಾಕೆ, ದಮ್ಮಿರದ ಅಂಗಡಿ ನಮಗ್ಯಾಕೆ, ಬಿರು ಬಿರು ತರು ತರು ಹೊಲ ಮನೆ ಮಾರು ಮಾರು ಎಂದನೊಬ್ಬ ಮಹ ಕುಡುಕ. ಅಲ್ಲಿ ಒಬ್ಬನ ಅಲ್ಲಿರ್ತಾನಲ್ಲ ಜೈಲಲ್ಲಿ, ಅವನ ಹೆಸರು ಏನಪ್ಪ ನಿನ್ನ ಹೆಸರು?
ಹಾ.
ರಮೇಶ ಅಂತ ಹೇಳಿರ್ತಾನೆ. ಮೊದ್ಲೇ ಕೇಳ್ಕೊಂಡಿರ್ತೀನಿ, ನಮ್ಮ ರಮೇಶ ಅಂದಿರ್ತೀನಿ.
ಹಾ. <laughs>
ಕುಡಿಬೇಡ ನಿನ್ನ ಮನೆ ಕಾಯ, ದಿನ ಕುಡಿದ್ರೆ ನಿನ್ನ ಕರುಳು ಮಾಯ, ನಿದ್ದೆ ನಿದ್ದೆ ಒಳ್ಳೆ ನಿದ್ದೆ, ದಿನ ಕುಡಿದ್ರೆ ಚಿರ ನಿದ್ರೆ ಎಂದನೊಬ್ಬ ಇನ್ನೊಬ್ಬನ ಹೆಸರು ಕೇಳ್ಕೊಂಡ್ರೆ ಮಂತೇಶ. ಹಿಂಗೆ ಅವ್ರು ಇನ್ವಾಲ್ವ್ ಮಾಡ್ಕೊಂಡು ಮಾತಾಡೋದು ಇದೆಯಲ್ಲ, ಹಾಸ್ಯ ಮಾಡೋದಿದೆಯಲ್ಲ, ಅವಾಗ ಅವ್ರಿಗೆ ಹೆಸರು ಹಿಡಿದು ಮಾತಾಡಿದ್ರು ನೋವಾಗಲ್ಲ,
ಹ್ಮ್. ಹ್ಮ್. ಜನ ಇನ್ವಾಲ್ವ್ ಆಗ್ತಾರೆ, ಅಟ್ರಾಕ್ಟ್ ಆಗ್ತಾರೆ.
ಇನ್ವಾಲ್ವ್ ಆಗ್ತಾರೆ, ನಗ್ತಾರೆ, ಅಥವಾ ಅವ್ನು ಇಳಿಯಾಡಿಸಿ ಅಥವಾ ನೋಯಿಸಿ ಮಾಡೋದಲ್ಲ.
ಹ್ಮ್.
ಆಮೇಲೆ ನಾವು ಹೇಳ್ತೀವಿ ಅವನಿಗೆ, ನೋಡಪ್ಪ ಇದು ತಮಾಷೆ ಮಾಡಿದ್ದು ಅಂತ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಯಾರೋ ವೇದಿಕೆ ಮೇಲೆ ಕರೆದು ಆ ಥರ ಮಾಡಿದಾಗ ಹೇಳ್ತೀವಿ ನಾವು.
ಹ್ಮ್ ಹ್ಮ್.
ಈಗ ನಾವು ತುಂಬ ಜನ ಏನು ಹೇಳ್ತಾರೆ, ಮಹಿಳಾ ಸಂಘಕ್ಕೆ ಹೋಗ್ತಿಲ್ಲ ಹುಷಾರು ಮಾತಾಡು ಅಂತಾರೆ.
ಹ್ಮ್ ಹ್ಮ್.
ನಾವು ಒಂದು 500-600 ಜನ ಮಹಿಳಾ ಸಂಘದವ್ರು ಕರೆದಿರ್ತಾರೆ, ಅದರಲ್ಲಿ ಇಡೀ ಯಾರು ಹುಡುಕಿದ್ರು ನಾನು ಒಬ್ಬನೇ ಇರ್ತೀನಿ.
ಓಕೆ.
ಆಗ ನನಗೆ ಆ ಶಕ್ತಿ ಇದೆಯಲ್ಲ ಅಂತ ಅನಿಸುತ್ತೆ ನನಗೆ.
ಹ್ಮ್ ಹ್ಮ್.
ಯಾಕೆ ಅಂತಂದರೆ ಅವರೆಲ್ಲ ನಾನು ಏನು ಮಾತಾಡಿದ್ರು ಹಾಸ್ಯಾತ್ಮಕವಾಗಿ ತಗೊಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಈಗ ಹೆಣ್ಮಕ್ಳು ಕಾರ್ಯಕ್ರಮ ಇದೆಯಲ್ಲ, ಆ ಕಾರ್ಯಕ್ರಮ ಇದ್ದವಲ್ಲ ನಾನು ತುಂಬ ಯಶಸ್ವಿಯಾಗಿದೆ. ಇಲ್ಲಿ 1.5 ಗಂಟೆ ಮಾತಾಡಿದ್ರೆ ಅಲ್ಲಿ 2 ಗಂಟೆ ಮಾತಾಡ್ತೀನಿ ನಾನು ಹೆಣ್ಮಕ್ಳ ಕಾರ್ಯಕ್ರಮ ಅಂತಂದರೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ಅಷ್ಟು ನಗ್ತಾರೆ ಅವರು.
ಹ್ಮ್.
ಸುಮ್ಮನೆ ನನ್ನ ಹೆಂಡ್ತಿಗೆ ನಾನು ಕೇಳಿದೆ, ಆನಂದ ಅಂದ್ರೇನು ಪರಮಾನಂದ ಅಂದ್ರೆ ಅಂತ ಕೇಳಿದೆ. ಅವಳು ತುಂಬ ಸ್ಪಷ್ಟವಾಗಿ ಹೇಳಿದ್ಲು. ಅವಳು, ಆನಂದ ಅಂದ್ರೆ ಹೆಂಗೆ ಗೊತ್ತೇನ್ರಿ, ಒಂದು 10 ಲಕ್ಷ ರೂಪಾಯಿ ಒಡವೆ ಹಾಕ್ಕೊಳ್ತೀವಿ, ಒಂದು 10,000 ರೂಪಾಯಿ ಸೀರೆ ಹಾಕ್ಕೊಳ್ತೀವಿ, ಆಮೇಲೆ ಮೇಕಪ್ಪು ಐಬ್ರೋ ಏನೇನು ಇರ್ತೈತಲ್ಲ ಅದೆಲ್ಲ ಮಾಡಿಸ್ಕೊಂಡು ಗೃಹಪ್ರವೇಶಕ್ಕೆ ಮದುವೆಗೆ ಟಿಮ್ ಟಾಮಿಗೆ ಹೋಗ್ತಿರ್ತೀವಿ ರೀ.
ಹ್ಮ್. ಹ್ಮ್.
ಅವಾಗ ಜನ ಎಲ್ಲ ನಮ್ಮನ್ನ ನೋಡ್ತಾರೆ ಕಣ್ರಿ, ಅದು ಕಣ್ರಿ ಆನಂದ.
ಹ್ಮ್.
ಮತ್ತು ಪರಮಾನಂದ ಅಂದ್ರೆ ಏನಂತ ಕೇಳಿದೆ. ಅದಕ್ಕೆ ಪರಮಾನಂದ ಅಂದ್ರೆ ಹೆಂಗೆ ಗೊತ್ತೇನ್ರಿ, ಹಿಂಗೆ ಗೃಹಪ್ರವೇಶಕ್ಕೆ ಮದುವೆಗೆ ಒಡವೆ ವಸ್ತ್ರ ಎಲ್ಲ ಹಾಕೊಂಡು ಹೋಗಿರ್ತೀವಿ, ಹಿಂಗೆ 3-4 ಗಂಟೆ ತಿರುಗಾಡಿ ಬಂದ್ಬಿಟ್ಟು ಮನೆಗೆ ಬಂದ್ಬಿಟ್ಟು ಮುಖ ತೊಳ್ಕೊಂಡು ನೈಟ್ ಹಿಂಗೆ ಕುಂತ್ಕೊಂತವಲ್ರಿ, ಅದು ಕಣ್ರಿ ಪರಮಾನಂದ.
ಹ್ಮ್.
ಅಂದರೆ ನಾವು ಯಾರಿಗೂ ನೋವಾಗಬಾರ್ದು, ಹಾಸ್ಯ ಸಾಕಷ್ಟಿದೆ.
ಹ್ಮ್. ಹ್ಮ್, ಹ್ಮ್.
ನಾನು ನನ್ನ ಅನುಭವದಲ್ಲಿ 1700 ಕಾರ್ಯಕ್ರಮ ಕೊಟ್ಟಿರ್ಬೋದು, ಆದರೆ 300 ಹಾಸ್ಯ ತುಣುಕುಗಳನ್ನ ತೆಗೆದಿಟ್ಬಿಡೋದು ಸೈಡಿಗೆ.
ಹ್ಮ್. ಹ್ಮ್, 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 ಹ್ಮ್.
ಯಾಕಂದರೆ ನಮಗೆಲ್ಲ ಮಾರ್ಗದರ್ಶಕರು ಕೃಷ್ಣಗೌಡರು, ಪ್ರಾಣೇಶ್ ಅವರೆಲ್ಲ.
ಹ್ಮ್, ಹ್ಮ್.
ನಾವು ಡಬಲ್ ಮೀನಿಂಗ್ ಮಾತಾಡೋದು ಅಥವಾ ಇನ್ನೊಬ್ರು ನೋವಾಗಂಗೆ ಮಾತಾಡೋದು. ನನಗೆ ಯಾಕೆ ಹೆಣ್ಮಕ್ಳು ಕಾರ್ಯಕ್ರಮ ಯಶಸ್ವಿ ಆಗ್ತಾವಂದರೆ ಅವಾಗ ನಾನು ಗಟ್ಟಿ ಅಂತ ಅಂದ್ಕೊತೀನಿ, ಯಾಕೆ ನಾನೇನು ತಪ್ಪು ಮಾತಾಡಿಲ್ಲ ಆ ಥರ ಹೋಗ್ತೀನಿ ನಾನು.
ಹ್ಮ್, ಹ್ಮ್. ಹ್ಮ್.
ಅವಾಗಲೇ ನನ್ನ ಸಕ್ಸಸ್ ಆಗಿದೆ ಹೆಣ್ಮಕ್ಳ ಕಾರ್ಯಕ್ರಮ.